ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಕೋರಾಗಿ ನೋಡಿ, ನಾ ಟೈಮು 1:30 ಆಗೈತೆ ರೀ. ಇವಾಗ ಊರಿಗೆ ಹೋಗಿ ತಯಾರಾಗೀನಿ. ಇವಾಗ ವ್ಲಾಗ್ ಚಾಲು ಮಾಡೀನಿ. ಯಾಕಂದ್ರೆ ಸ್ನೇಹಿತರೆ, ನಾನು ಎಷ್ಟಕ್ಕೂ ಕೊರಿಯರ್ ಬಂದಿದ್ದು ಮೊನ್ನೆ ಜಾತ್ರೆಗೆ ಹೋಗಿದ್ದ ಮೊದಲನೇ ಕೊರಿಯರ್ ಆರ್ಡ್ರ್ ಬಂದಿದ್ದು. ಹಿಂಗಾಗಿ ಅವು ಆರ್ಡ್ರ್ ಕಳಿಸ್ಬೇಕಾಗಿತ್ತು. ಸೊ ಬಟ್ಟೆ ಹಂಗೆ ತೊಗೊಂಬಂದಿದ್ದೆ, ಕೊರಿಯರ್ ಸೀಟು ಬಟ್ಟೆಗಳು ತೊಗೊಂಬಂದು ಇಲ್ಲೇ ಅಷ್ಟು ಪ್ಯಾಕಿಂಗ್ ಮಾಡಿ ಅಡ್ರೆಸ್ ಬರೆದು ಮಾಮಾರ ಕೈಯಾಗ ಕೊಟ್ಟಿಡ್ರಿ. ಅವರು ಒಂದು 12ಕ್ಕೆ ಹೋದರು. ಮತ್ತು ಇದು ಬ್ಯಾಂಕಿಂದು ನಿನ್ನ ಕೆಲಸ ಇತ್ತಲ್ರಿ, ಬ್ಯಾಂಕಿನ ಅಷ್ಟು ನೋಡ್ಕೊಂಡು ಏನೇನು ಏನೇನು ತಂದು ಏನಿಲ್ಲ ಅಂತೇಳಿ ಅವು ಕಾಗದ ಪತ್ರ ನೋಡ್ಕೊಂಡು ಇದು ಗೂಗಲ್ ಪೇನ ಬೈತಲ್ರಿ, ಅದ್ರ ಅಡ್ರೆಸ್ ತುಂಬಿದೆ. ಅಡ್ರೆಸ್ ಅವು ಹಾಕ್ಬೇಕು ರೀ, ಗೊತ್ತಾಗಲಿಲ್ಲ ನನಗೂ ಕೂಡ. ಅವು ಅಡ್ರೆಸ್ ಅವು ಹೆಂಗೆ ಹಾಕಬೇಕು ಹೆಂಗಿಲ್ಲ ಅಂತ ಇಟ್ಟು ತನಕ ನೋಡ್ಕೊಂಡೆ. ಎಷ್ಟು ನೋಡ್ಕೊಂಡ್ರು ಗೊತ್ತೇ ಆಗಲಿಲ್ಲ ರೀ ಅಡ್ರೆಸ್ ಹಾಕಕ್ಕೆ ಹೆಂಗೋ ಏನೋ ಅಂತ ಅನಿಸ್ತು. ಆದರೆ ಮತ್ತೆ ಏನು ಮಾಡಿದ್ನಂದ್ರೆ ಅಡ್ರೆಸ್ ಹಾಕ್ಲಿಲ್ಲ ರೀ. ಯಾಕಂದ್ರೆ ಗೊತ್ತಿಲ್ಲ ನಾ ಅಡ್ರೆಸ್ ಹಾಕಿ ಮತ್ತೆ ಒಂದು ಸ್ವಲ್ಪ ಒಂದು ಅಕ್ಷರ ಮಿಸ್ಟೇಕ್ ಆತಂದ್ರೆ ನಮ್ಮ ಪೇಮೆಂಟ್ ಬರೋ ಪೇಮೆಂಟ್ ಕೈನ ಕೈ ಬಂದು ಬಾಯಿ ಬರ್ಲಾರಂಗೆ ಆಗ್ಬಿಡುತ್ತೆ ಎಷ್ಟು ಕಷ್ಟಪಟ್ಟು ಮಾಡಿದಕ್ಕೂ. ಹಿಂಗಾಗಿ ನಾನೇನು ಅದು ಗೂಗಲ್ ಪಿನ್ ಅಡ್ರೆಸ್, ಆ ಗೂಗಲ್ ಪಿನ್ ಏನು ಬೈತಲ್ಲ ಅದು ಅಷ್ಟೇ ನಂಬರ ಸಬ್ಮಿಟ್ ಮಾಡಿದ್ದೆ, ಮೊದಲೇ ಮಾಡಿದ್ದೆ. ಆ ಅಡ್ರೆಸ್ ನೋಡಕತ್ತಿದ್ದೇನೆ ರೀ. ನಿನ್ನ ಬ್ಯಾಂಕ್ನಾಗೆಲ್ಲ ಬರ್ಸ್ಕೊಂಬಂದಿದ್ನಲ್ಲ, ಹಾಕ್ಬೇಕು IFSC code number ಮತ್ತು IFSC code number, ಪಿಸ್ಟ್ code ಏನು ಬರ್ತಲ್ಲ ಆ ಕೋಡ್ ನಂಬರ ಅಷ್ಟು ಹಾಕಬೇಕು. ಹೆಂಗೆ ಹೆಂಗೆ ಅಂತ ಗೊತ್ತಾಗಲ್ಲ ಸ್ನೇಹಿತರೆ. ಹಿಂಗಾಗಿ ಅದಷ್ಟು ವಿಚಾರ ಮಾಡಿ ಮಾಡಿ ಇತ್ತದನ 1:30 ಇವಾಗ ಲಾಗ್ ಚಾಲು ಮಾಡೀನಿ. ಇವಾಗ ಊರಿಗೆ ಹೋಗ್ಬೇಕು. ಶ್ರಾವಣ ಕರ್ಕೊಂಡು ಹೋಗಕ್ಕೆ ಬಂದ್ನಲ್ಲ, ಶ್ರಾವಣನ ಬಿಟ್ಟು ಹೋಗ್ತೀನಿ ನೋಡಿ ಇಲ್ಲೇ. ಶ್ರಾವಣಿನೂ ಇಲ್ಲೇ, ಶ್ರಾವಣ ಇಲ್ಲ ಸೋಮವಾರ ದಿನ ಬಂದು ಕರ್ಕೊಂಡು ಹೋಗ್ತೀನಿ ರೀ ಇಬ್ರು. ಯಾಕೆ ಏನು ಅಂತ ಹೇಳ್ತೀನಿ ವಿಡಿಯೋದ ಮುಂದೆ ನೋಡಿ ಸ್ನೇಹಿತರೆ. ಹಂಗಂದ್ರೆ ನಾ ಬಟ್ಟೆ ತರಕ್ಕೆ ಹೋಗ್ಬೇಕ್ರಿ. ಯಾರಿಗಾದ್ರೂ ಬಟ್ಟೆ ಬೇಕಾದ್ರೆ ಹೇಳಿ, ಹೊಸ ಡಿಸೈನು ಒಂದಿಷ್ಟು ಬಟ್ಟೆ ವಾಪಸ್ ಮಾಡಿ, ಡ್ಯಾಮೇಜ್ ಆಗ್ಯಾವ್ರಿ ಭಾಳ, ಅವು ವಾಪಸ್ ಕೊಟ್ಟು ಹೊಳ್ಳಿ ಒಂದಿಷ್ಟು ತೊಗೊಂಬರ್ಬೇಕು ಸ್ನೇಹಿತರೆ. ಹಿಂಗಾಗಿ ಹೊಂಟೀನಿ ರೀ, ನಾ ಒಬ್ಬೇಕೆ ಹೊಂಟಿ ನೋಡಿ. ಶ್ರಾವಣಿ ಕೂಡ ಈ ಕಡೆ ಅವು ಕರ್ಕೊಂಬರ್ತಾರೆ. ಅವ್ವ ನಾನು ಮುದ್ದೆ ಒಳಗೆ ಹೋಗ್ತೀವಿ ರೀ. ಮುದ್ದೆ ಅಂತ ಅವಾಗ ಚೈನ್ ಬೇಕಾಗ್ಯಾವ್ರಿ. ಒಬ್ರು ಚೈನಾ ಕೊಡಿಸ್ಬೇಕು ರೀ. ಈಗ ತೊಟ್ಟಲು ಹಾಕೋ ಕಾರ್ಯಕ್ರಮ ಐತೆ, ಹಿಂಗಾಗಿ ಚೈನಾ ತೊಗೋಬೇಕು. ಚೈನಾ ಕೊಡಿಸಿ ಅವ್ವನ ಊರಿಗೆ ಶ್ರಾವಣಿ ಕರ್ಕೊಂಡು ಅವ್ವನ ಕಳಿಸ್ತೀನಿ ರೀ. ಒಳ್ಳೆ ಶ್ರಾವಣಿ ಶ್ರವಣ್ ಕುಮಾರ್ ಆಡ್ತಾನೆ ರೀ. ಇವತ್ತು ಶನಿವಾರ, ನಾಳೆಗೆ ಆಯ್ತಾರ ಆಡ್ತಾರೆ. ನಾನು ನಾಳೆ ಬಟ್ಟೆ ತರಕ್ಕೆ ಹೋಗ್ತೀನಿ ರೀ. ಹಿಂಗಾಗಿ ಲೇಟ್ ಆಗುತ್ತೆ ನೋಡಿ ಸ್ನೇಹಿತರೆ. ಸುಸ್ತು ನೋಡಿ ಫುಲ್ ಅಡ್ಡಾಡೋದು, ಬರೇ ತಿರುಗುದ ತಿರುಗುದ ತಿರುಗುದಾಗೈತೆ ರೀ. ಮತ್ತು ಒಂದೆರಡು ಇಳಕಲ್ ಸೀರೆ ಆರ್ಡ್ರ್ ಬಂದಾವ್ರಿ. ಒಂದು ಹಸಿರ, ಒಂದು ನೀಲಿ, ಫುಲ್ ರೇಷ್ಮೆ ಸೆರಗಿನ ಬೇಕು ರೀ. ಅವು 3000 ತನಕ ಬೀಳ್ತಾವೆ ರೀ. ಫುಲ್ ರೇಷ್ಮೆಯು ಇಳಕಲ್ 12 ಮೊಳದ ಸೀರೆ 3000 ಬೀಳ್ತಾವೆ ರೀ. ಅವು ಎರಡು ಸೀರೆ ಆರ್ಡ್ರ್ ಬಂದಾವೆ ರೀ. ಆರ್ಡ್ರ್ ಅನ್ನಕ್ಕೇನು ರೀ, ಅವ್ರು ಹೇಳ್ಯಾರ ನನಗೆ ತೊಗೊಂಬಾ ಅಂತ. ನಮ್ಮ ಊರನವರೇ ಅವರು, ನಮ್ಮ ಊರನವರೇ ಹೇಳ್ಯಾರಿ. ಅವು ಇವತ್ತು ಸಂಜೆಗೆ ಬಂದು ರೊಕ್ಕ ಕೊಡ್ತೀನಿ ಅಕ್ಕ, ತೊಗೊಂಬಾ ಅಂತ. ಇವತ್ತು ಇಳ್ಕಲ್ಗೆ ಹೋಗೋದಿತ್ತು ಸ್ನೇಹಿತರೆ, ನಾನು ಇಳ್ಕಲ್ಗೆ ಹೋಗೋದಿತ್ತು. ಫುಲ್ ಸುಸ್ತಾಗಿತ್ತಲ್ಲ, ಊರಿಗೆ ಹೋಗಿ ನಾಳೆಗೆ ಸೊಲ್ಲಾಪುರಕ್ಕೆ ಹೋಗ್ಬೇಕಾರ, ಇಲ್ಲಿಕ ಸೊಲ್ಲಾಪುರಕ್ಕೆ ಎಲ್ಲರೂ ಹೋಗ್ಬೇಕು ಬಟ್ಟೆ ತರಕ್ಕೆ ಅಂತೇಳಿ ವಿಚಾರ ಮಾಡೀನಿ. ಎಲ್ಲೆಲ್ಲಿ ಹೋಗ್ತೀನೋ ಗೊತ್ತಿಲ್ಲ ಸ್ನೇಹಿತರೆ, ವಿಡಿಯೋ ನೋಡಿ ಗೊತ್ತಾಗತ್ತೆ ನಿಮ್ಗೆ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ ಹೋಗೋಣ. 1:30 ಆಗೈತೆ, ಊಟ ಮಾಡ್ಕೊಂಡು ಹೋಗೋಣ ಅನ್ನಕತ್ತಾವ. ಶ್ರಾವಣ್ ಕುಮಾರ ಮತ್ತೆ ಬಿಟ್ಟು ಹೊಂಟೀನಿ ರೀ. ಅಕ್ಕನ ಕರ್ಕೊಂಬರಕ್ಕೆ ಹೋಗ್ತೀನಿ ಅಂತೇನಿ ರೀ. ಮುದ್ದೆಬಾಕು ಅಕ್ಕನ ಕರ್ಕೊಂಬರ್ತೀನಪ್ಪ ಇರು ಅಂತೇನಿ, ಹ್ಞೂ ಅಂದನ್ರಿ. ಹಿಂಗಾಗಿ ನಾನೇ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ರಾತು, ಇಲ್ಲಿಂದ ಊರಿಗೆ ಹೋಗುತ್ತಾನ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇರಲಿ, ನಿಮ್ಗೆ ಕೂಡ ಶೇರ್ ಮಾಡಿರತ್ತು. ಏನು ವಿಡಿಯೋ ಯಾಕೆ ಮಾಡಿಲ್ಲ ಅಕ್ಕ ಅಂತ ಮತ್ತೆ ಅನ್ಕೋತೀವಿ ಅಂತ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಬನ್ನಿ ಹೋಗೋಣ, ರೆಡಿಯಾಗಿ ಇಷ್ಟ ನೋಡಿ, ಸಿಂಪಲ್ ರೆಡಿಯಾಗಿ. ಇವಾಗ ಬಂದ್ಯಾ ಹೊಂಟ್ ನೋಡಿ. ಶ್ಯಾಮ್ ಕುಮಾರ ಹಾಯ್ ಮಾಡಪ್ಪ. ಓಲಾ ಅಪ್ಪಾಜಿ ಪಾಪ ಓಲಾ 10 ರೂಪಾಯಿ ಅದು ಇಟ್ಕೋ. ಏನು ತರ್ಸಿ, ಏನು ತರ್ಲಪ್ಪ ತಿನ್ನಕ್ಕೆ? ಏನು ಕಳ್ಸ ಅಮ್ಮಕ್ಕಾಗ? ಹ್ಞೂ ಏನ್ರ ಕಟ್ ಕಳ್ಸ್ನ್ಯಾಪ. ಓಲಾ ಅಪ್ಪ ಅಕ್ಕ
ಮಮ್ಮಿ ನಾಲ್ಕು.
ಇಲ್ಲಿ ನೋಡಿ, ಬಸ್ ಬರ್ತಾ, ಬಸ್ ಬರ್ತಾ. ಬಾಯ್.
ಬಾಯ್.
ಓಲಾ ಅಕ್ಕ ಒಳ್ಳೆ ಬರ್ತೀನಿ. ಅಕ್ಕನ ಅಮ್ಮನ ಕೂಡ ಕಳಿಸ್ತೀನಿ. ಆಟ ಆಡ್ರಿ, ನಾನು ನಾಳೆ ಬಟ್ಟೆ ತೊಗೊಂಡ್ ಬರ್ತೀನಿ ಅಪ್ಪ. ನಾಳೆ ಬರ್ತೀನಿ.
ಸಾಮಾನ್ ತಗೊಂಬ, ಸಾಮಾನ.
ಹ್ಞೂ, ಸಾಮಾನು ತರ್ಲ್ಯಾ? ಉಣ್ಣಂಗಿ. ಹಾಂ, ಈ ಬೋಲ್ ಆ್ಯಪ್.
ನೋಡಿ ಸ್ನೇಹಿತರೆ, ಬಂದು ಬಸ್ ಇಳಿದು ಅವ ಬಳಿ ಹಾಕೊಳಕತ್ ನೋಡಿ. ಇಲ್ಲೇ ಬಸ್ ಸ್ಟ್ಯಾಂಡ್ ಮುಂದೆನೇ ಬಳಿ ಇಡ್ತಾರೆ. ಅವನ ಕೈ ಬಳಿ ಇಲ್ಲ, ಹಾಕಿಸ್ಕೊತೀವ ಅಂದ್ಲು, ಹಾಕಿಸ್ಕೊಳಕತ್ತ ನೋಡಿ ಸ್ನೇಹಿತರೆ. ನೋಡಿ ಬಸ್ ಸ್ಟ್ಯಾಂಡನ್ನು ಇಲ್ಲೇ ಐತಿ ಮಗ್ಲೇ ನೋಡಿ ಇಲ್ಲೇ. ನಾವು ಬರ್ಬೇಕಂದ್ರೆ ಎರಡಕ್ಕೆ ಬಸ್ಸಿಗೆ ಬಂದ್ವಿ ನೋಡಿ. ಎರಡು ಬಸ್ಸಿಗೆ ಬಂದು 2:30 ಆಗೈತಿ ಈಗ. ಅದು ಹಿಂದಿನ ಬಳಿ ತೆಗ್ದು ನೋಡ್ರಿ ಅವ್ವಾರ್ದು ಅಳಸ್ ಭಾಳ ಅದು ಅನ್ನಕತ್ತಿದ್ರಿ ಅವ್ವ. ನೋಡಿ ಎಷ್ಟು ಅಳಸಿಟ್ಟು ನೋಡಿ ಅಂತ ಗುಡ್ದಾಗನೇ ರೊಟ್ಟಿ ಮಾಡ್ರೆಲ್ಲ ಮುಂದೆ ಬರ್ತಾವಂತ ಹೇಳಾಕತ್ತಿದ್ಲು. ಈ ಅವಿ ನೋಡಿ ಸ್ನೇಹಿತರೆ, ಯಥಾ ರೀತಿ ಅದಾಳಂತ ಒಬ್ಬಾಕೆ ಮಗಳಂತ ಅಕ್ಕಾಗ. ಪಾಪ ಈ ಅವಿ ಒಟ್ಟು ಏನು ಶಣ್ಣತನ ಇಲ್ರಿ. ನನ್ನ ಕೈಯಾನ ರೊಕ್ಕ ಕಸ್ಕೊಂಡು ಫೋನ್ ಕಸ್ಕೊಂಡು ಇದು ಮಾಡಾಕತ್ತಿದ್ಲು. ಹಿಂಗಾಗಿ ಆಕಿನ ಕೂಡ ಮಾತಾಡಿದೆ ಮಾತು ಬರ್ತಾ ಇಲ್ಲ ನಿನಗೆ ಹೆಂಗೆ ಅವಿ ಅಂತ ಕೇಳಿದೀನಿ ರೀ. ಆಕಿ ಹೆಂಗೆ ಮಾತಾಡ್ತಾಳೆ ಓಡ್ಕೊಂಡು ನೋಡಿ ಬರ್ರಿ ಸ್ನೇಹಿತರೆ ಇಲ್ಲೇ.
ಫೋನ್ ತೋತಿ ಏನಂದು?
ನಿನಗೆ
ಯಾಕ ಫೋನ್ ಬೇಕು?
ಈ ವಾರ ಆ ಕಡೆ ಕೊಟ್ಟಿಲ್ಲ ಏನು ದಗದವ ಬಳಿ.
ನಿಮ್ಮ ಮಮ್ಮಿ ಕೈ ಕೊಡ್ಸು ಫೋನು. ಹಾಂ
ನಾ ಎಲ್ಲ ಹಾಕ್ತೀನಿ, ಸುಮ್ ಕುಂದ್ರು.
ಅವಿ ಅತ್ತೆ ಹಾಕ್ತಾಳ, ಹಾಕ್ಸೋಬೇಡ ನೀನು. ಬರ ಮಾತಾಡ್ತೀಯ? ಮಾತಾಡಕ್ ಬರಲ್ಲ? ಇಲ್ಲ, ಮಾತಾಡ್ಬೇಕು.
ಇಲ್ಲ.
ಮನ್ಯಾಗ ಇರ್ಬೇಕಿಲ್ಲ, ಇಲ್ಲಿ ಯಾಕೆ ಬಂದಿ? ಹಾ, ಮನ್ಯಾಗ ಇರ್ಬೇಕು ಸುಮ್ಮ ಆರಾಮ. ಸಾಲಿಗೆ ಹೋಗ್ಬೇಕಿಲ್ಲ? ಸಾಲಿಲ್ಲ, ಸಾಲಿ ಕಲಿಯಲ್ಲ. ಎಷ್ಟು ಮಂದಿ ನೀವು?
ಏಯ್, 50 ರೂಪಾಯಿ ನೋಡು.
ಎಷ್ಟು ಮಂದಿ? ಹಾ, ಎರಡನೇತ್ಯಾ?
50 ರೂಪಾಯಿ ಅದಾವ.
ಎಷ್ಟು ಮಂದಿ ಇದೀರಿ? 4 ಮಂದಿ.
50 ರೂಪಾಯಿ.
ಮಾತನ್ನು ಬರ್ಲಕ್ಕ?
ಮಾತಾಡ್ದ ಈಗೀಗ ಅವ್ವ ಅಪ್ಪ ಅಣ್ಣ ಒಬ್ಬೇಕಿ.
ಎಷ್ಟು ಮಂದಿ ಇದಾರ? ಒಬ್ಬಾಕೆ. ದೇವ್ರು ಕೊಟ್ಟಿರ್ತಾನ, ಚಂದ ಕೊಡಲ್ಲ.
ಪಾಪ ನೋಡಿರಲ್ಲ ಸ್ನೇಹಿತರೆ, ಅವಿ ಎಷ್ಟು ದೊಡ್ಡಕ್ಕಿದಾಳ, ಅದು ಒಂದೇ ಅಂತ ನೋಡಿ ಅಕ್ಕಾಗ. ನನ್ಗೆ ಭಾಳ ಬೇಜಾರಾತ್ರಿ. ಇವಾಗ ಬಳೆ ಹಾಕ್ಸೊಂದು ಹೊಂಟಿ ನೋಡಿ. ಅವ್ವ ಅಳಸಾಗ್ಯಾವ ಅಳಸಾಗ್ಯಾವ ಅನ್ಕೋತಾನೆ ಬಂದ್ರಿ. ಬಂಗಾರ ಅಂಗಡಿಗೆ ಹೋಗಿ ಕಂಟಿನ್ಯೂ ನೋಡಿ ಸ್ನೇಹಿತರೆ. ಇಲ್ಲೇ ಬಂಗಾರ ಅಂಗಡಿ ಬಂದ್ವಿ. ಶ್ರಾವಣಿ ಕೂಡ ಕುಂತಾಳ ನೋಡಿ. ಬರ ಈ ಕಡೆ ಕರ್ಕೊಂಬಂದೀವ್ರಿ ಶ್ರಾವಣಿನೂ.
ನೋಡಿ ಶ್ರಾವಣಿ ಕೂತಾಳ ಬಂಗಾರ ಅಂಗಡಿಯಾಗ, ಅವ್ವನೂ ಕುಂತಾಳ. ಚೈನಾ ತೊಗೋಬೇಕಂತೇಳಿ ನಾವು ನಿಂತು ನೋಡಿ. ಇಲ್ಲಿ ಒಬ್ರು ತೊಗೊಳಕತ್ತಿದ್ರು, ಅವ್ರು ತೊಗೊಂಡ ಕಂಟಿನ್ಯೂ ಮಾಡಿದ್ರಾತು ವಿಡಿಯೋ ಅಂತ ಮಾಡಿ ನೋಡಿ. ನೋಡಿ ಸ್ನೇಹಿತರೆ, ಅವರು ತೊಗೊಂಡು ಹೋದರು. ಮತ್ತೆ ಒಬ್ರು ಅಣ್ಣಾರು ಬಂದು ಕುಂತ್ರು ಮಾತು ಹೇಳ್ಕೊತ LIC ಏನೋ ಮಾಡಿದ್ರಂತ್ರಿ. ನಾವು ಅದಕ್ಕೆ ಚೈನಾ ತೊಗೋಬೇಕಂದ್ವಿ. ಚೈನಾ ಕೊಟ್ಟು ನೋಡಕತ್ತಿದ್ವಿ ಸ್ನೇಹಿತರೆ. ನಾವು ಕೂಡ ತೊಗೊಂಡಿವ್ರಿ ಫೈನಲ್ ಆಗಿ. ಇವೇ ಚೈನಾ ತೊಗೊಂಡು ನೋಡಿ, 1600 ರೂಪಾಯಿ ಅಂತ ನೋಡಿ ಸ್ನೇಹಿತರೆ ಇವು ಚೈನಕ್ಕೆ. ಅವ್ವ ನನಗೆ ಭಾಳ ತುಟ್ಟಿ ಅದು ಅವ್ವ ಅನ್ನಕತ್ಲು. ಚೈನ್ ಎಲ್ಲ ಚಲೋ ಇದ್ದು, ಕ್ವಾಲಿಟಿ ಎಲ್ಲ ಮಸ್ತ್ ಇದ್ದು ರೀ. 1600 ಆತು ನೋಡಿ ಚೈನಕ್ಕೆ. ಹಿಂಗಾಗಿ ತೊಗೊಂಡ್ರಿ ಫೈನಲ್ ಆಗಿ ಅವ್ವ ತೊಗೊಂಡು.
ಸಣ್ಣ ಅಂತ
ನೋಡಿ ಚೈನ್ ಯಾವ ಥರ ಅದ ನೋಡಿ ಇಲ್ಲಿ.
ಮಾಡಿದ್ರೆ ಎಂತ ಚಂದ ಅಂತ.
ನಾನು ಏನೇ ಬಂಗಾರ ಇದ್ದರು ಇಲ್ಲೇ ಒಯ್ದು ನೋಡಿ, ಅಣ್ಣ ಒಂದು ಸ್ವಲ್ಪ ನೋಡಿ ರೇಟ್ ಹಚ್ಚಿ ಕೊಡ್ತಾರೆ ಅಂಥೇಳಿ ಇಲ್ಲೇ ಒಯ್ತೀನಿ ರೀ ನಾನು ಯಾವಾಗಲೂ ಬಂಗಾರ.
ಗೊತ್ತಾಗಲ್ಲ.
ಏನು ನನಗೆ ಏನೋ ಬೇಕಂತಂದ್ರು ನಾ ಇಲ್ಲೇ ತೊಗೋತೀನಿ ರೀ ನಾನು. ಅವ್ವರು ಅಲ್ಲಿ ತೊಗೋತಿದ್ದಾರೆ, ನಾ ಮಾತ್ರ ತೊಗೊಳೋದು ಪಕ್ಕ ಇಲ್ಲಿ ನೋಡಿ. ಅಲ್ಲಿ ನಿಂತಾನೆ ಅದು ಚೈನಾ ತೊಗೊಂಡು ಹೋಟೆಲ್ಗೆ ಬಂದು ನೋಡಿ. ಅವ್ವ ನಾಷ್ಟ ಮಾಡಿಸ್ತೀನಿ ನೋಡಿ ಅವ್ವ ನಿನಗೆ ಶ್ರಾವಣಿಗೆ ಅಂತಂದ್ಲು. ಬ್ಯಾಡ ಬಿಡವ್ವ ಅಂತಂದೆ, ಬಾರವ್ವ ಅಂತಂದ್ಲು. ಅವ್ವನೂ ರೆಸ್ಟಿಗೆ ಹೋಗಿದ್ರಿ, ಹಿಂಗಾಗಿ ಶ್ರಾವಣಿ ನಾಷ್ಟ ಮಾಡಾಕತ್ತಾಳ. ಇವಾಗ ಶ್ರಾವಣಿಗೆ ಅಷ್ಟೇ ತೊಗೋತೀನಿ ರೀ, ನಾವು ಆಮೇಲೆ ತಿಂದು ವಿಡಿಯೋ ಮಾಡ್ದಾರ ಮಾಡ್ತೀನಿ, ಇಲ್ಲಿಕಂದ್ರೆ ಮತ್ತೆ ಊರಿಗೆ ಹೋಗಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಶ್ರಾವಣಿ ನೋಡಿ.
ಪುರಿ ತಗೋಬೇಕು.
ಅಮ್ಮ ಬ್ಯಾಗು ತಗೊಂಡಿಲ್ಲ, ತಗೊಂಡಿದ್ದೆ ಇಟ್ಕೊಂಡಿದ್ದೆ, ತಗೊಂಬಂದ ಸಾಮಾನಿ ಹಂಗ ತಗೊಂಬಂದಿಲ್ಲ, ಕೆಳ ಇಟ್ಕೊಂಡು ಅಕ್ಕಿ ಹಾಕೊಂಡು ನಾನು ನೆನಪಾದ.
ಇಲ್ಲ ನೋಡಿ ಈಗ.
ಸ್ನೇಹಿತರೆ, ಅಲ್ಲಿ ನಿಂತ ನಾಷ್ಟ ಮಾಡಿ ಹಾಗೆ ಕಾಪಿ ಎಲ್ಲ ತಗೋತ ನಾವು ಊರಿಗೆ ಹೊಂಟೀನಿ. ಶ್ರಾವಣಿಯರು ಆ ಕಡೆ ಹೋದ್ರು ನೋಡಿ. ಇಲ್ಲಿ ಇದು ರೀ ಕಾಯಿಪಲ್ಲೆ ಏನೂ ತೊಗೊಲಿಲ್ಲ ರೀ, ಹಸಿಮೆಣ್ಸಿನ್ಕಾಯಿ ಒಂದೇ ತೊಗೊಂಡೆ. ದಿಲ್ಲಿ ಬಜಾರ್ ಐತೆ ನೋಡಿ ಇಲ್ಲಿ. ಇಲ್ಲಿ ಬಂದಂದ್ರೆ ಒಂದು ಸ್ವಲ್ಪ ನೋಡ್ಕೊಂಡೆ ಹೋಗ್ತೀನಿ ರೀ, ಏನಾದರೂ ಹೊಸ ನಮೂನಿ ಏನಾದರೂ ಬಂದಾವನ ಅಂತೇಳಿ ದಿಲ್ಲಿ ಬಜಾರ್ನ್ಯಾಗ. ಇದು ಸರ್ಕಲ್ನಿಂದ ಒಂದು ಸ್ವಲ್ಪ ದೂರ ಆಗುತ್ತೆ ನೋಡಿ ದಿಲ್ಲಿ ಬಜಾರು. ತೆಗ್ನಾಗ ಐತ್ರಿ ಇಲ್ಲಿ ನೋಡಿ, ತೆಗ್ಗಿಗೆ ಐತ್ರಿ. ಇಲ್ಲಿ ಒದರ್ತಿರ್ತಾರೆ ಮೈಕ್ನ್ಯಾಗ, ಬರೀ 10 ರೂಪಾಯಿ ಸೇಲು, 10, 15, 20, 25, 30 ತೊಗೊಂಡಂಗೆ ನೋಡಿ ಸಾಮಾನು. ದಿಲ್ಲಿ ಬಜಾರ್ ಅಂತ ನೋಡಿ ಎಲ್ಲ ಥರ ಇರ್ತಾವ್ರಿ ಇಲ್ಲೇ. ನಾನು ಶ್ರಾವಣಿಗೆ ಒಂದು ಜೋಡಿಸಿ ಸಟ್ ಕ್ಲಿಪ್ ತೊಗೊಂಡ್ರಾತಂತ ತೊಗೊಳಕ ಬಂದು ನೋಡಿ. ಮೊನ್ನೆ ಕ್ಲಿಪ್ಪೇ ತರಲಿಲ್ಲ ನೋಡಿ ಅಕ್ಕಿಗೆ, ನನಗೆ ಅಷ್ಟೊಂದು ಗೊತ್ತೇನೆ ಆಗಲಿಲ್ಲ ರೀ. ಅಲ್ಲೆಲ್ಲ ರೇಟ್ ಜಾಸ್ತಿ ಹೇಳ್ತಾರೆ, ಜಾತ್ರೆ ಎಲ್ಲ.
ಇಲ್ಲಿ ಯಾರಾದರೂ ನಮ್ಮ ಮುದ್ದೆ ಹಿಂಗಾಗಿ ಜಾಸ್ತಿ ರೇಟ್ ಹೇಳಿದ್ರಿ.
ಸ್ನೇಹಿತರು ಮುದ್ದೇಬಿಹಾಳ ಸುತ್ತಮುತ್ತ ನನ್ನ ಸಬ್ಸ್ಕ್ರೈಬರ್ ಇದ್ರೆ ಇಲ್ಲಿ ಒಮ್ಮೆ ಆದರೂ ವಿಸಿಟ್ ಮಾಡಿದ್ರೆ ಹೇಳಿ ಸ್ನೇಹಿತರೆ, ನಾವು ಹೋಗಿದ್ದೀವಕ್ಕ, ಚಲೋ ಸಿಗ್ತಾವೆ ಸಾಮಾನುಗಳು ಅಂದ್ರೆ ಕಮೆಂಟ್ ಹಾಕಿ ಯಾರ್ಯಾರು ಹೋಗಿದ್ರಿ ಅಂತ ನನಗೆ ಗೊತ್ತಾಗುತ್ತೆ ನೋಡಿ.
ಹಿಂಗೆ
ಮುದ್ದೇಬಿಹಾಳ ಸುತ್ತಮುತ್ತ ಇದ್ದವ್ರು ಹೋಗಿಯೇ ಹೋಗಿರ್ತಾರೆ ದಿಲ್ಲಿ ಬಜಾರ್ಗೆ. ನಾನು
ಊರಿಗೆ ಬಂದು ಒಂದು ತಾಸು ಆತ್ರಿ. ಇವಾಗ ಲಾಗ್ ಚಾಲು ಮಾಡಕತ್ತಿ ನೋಡಿ. ಪುಟ್ಟ ಕರ್ತಾಕ ಹೊರಗೆ ಕುಂತು ಒಂದಿಷ್ಟು ಶ್ರಾವಣಿ ಶ್ರಾವಣ್ ಕುಮಾರ್ ಊರ ಬಿಟ್ಟು ನೋಡಿ ಒಳ್ಯಾಕೆ ಬರೋಕೆ ಮನಸ್ಸು ಬರವಲ್ದು. ಶ್ರಾವಣಿಯರು ಕರ್ಕೊಂಬಂದು ನಡಿತೈತ್ರಿ. ಬಂದು ಅಲ್ಲೇ ಹೊರಗೆ ಕುಂತೀನಿ ಪುಟ್ಟಕ್ಕರ ಮನೆ ಮುಂದೆ ಒಂದು ತಾಸು ನೋಡಿ. ಬಂದು ಇವಾಗ ಪುಟ್ಟಕ್ಕರ ಮನೆ ಚಾವಿ ಸಂಬಂಧ ಯಾವಾಗ ತೆರೆದು ಇಲ್ಲಿ ಇಟ್ಟಿ ನೋಡಿ. ಇನ್ನೆಲ್ಲ ನಾಳೆ ಬಟ್ಟೆ ತರಕ್ಕೆ ಹೋಗ್ತೀನಲ್ಲ ಸ್ನೇಹಿತರೆ, ಎಲ್ಲ ಇದು ಯಾವ್ಯಾವ ವಾಪಸ್ ಮಾಡಬೇಕು, ಡ್ಯಾಮೇಜ್ ಅದು ಅಷ್ಟು ತೊಗೋಬೇಕ್ರಿ. ತೊಗೊಂಡು ವಾಪಸ್ ಮಾಡಿ ನಾವು ಡ್ಯಾಮೇಜ್ ಅದು ವಾಪಸ್ ಕೊಟ್ಟು ಮತ್ತು ಒಳಗೆ ರಿಟರ್ನ್ ತೊಗೊಂಬರ್ಬೇಕು ಸ್ನೇಹಿತರೆ ನಾಳೆಗೆ. ಅದಕ್ಕೆ ಶ್ರಾವಣ ನಾನು ನಿನ್ನ ಹೋಗೋ ಅವಶ್ಯಕತೆ ಇದೆ ನೋಡಿ. ಸುಮ್ಮ ಬಿಟ್ಟು ಬಿಟ್ಟಿದ್ದು ನಡೀತಿತ್ತು. ಮತ್ತು ಹೈರಾಣ ನೋಡಿ, ಆ ಕಡೆ ಹೋಗೋದು ಈ ಕಡೆ ಬರೋದು, ಒಬ್ಬಾಕಿಗೆ ಇದಾಗತ್ತೆ ರೀ. ನೋಡೋಣ ರೀ, ದೊಡ್ಡಮ್ಮನ ಮನೆಗೆ ಹೋಗ್ಬೇಕಂತ ಮಾಡೀನಿ. ಅಲ್ಲೇ ಅಣ್ಣಗೆ ಹೇಳಿ ಆ ಕಡೆ ಇಳಿಸಿ ಬರ್ತಾನೆ. ಶ್ರವಣಗೆ ಶ್ರವಣಿಗೆ ಫೋನ್ ಹಚ್ತೀನಿ ರೀ ಈಗ. ನನಗೂ ಕೂಡ ಮನ್ಯಾಗ ಕಾಲು ನಿಂದರ್ಲಾಗ್ಯಾವ ಉರ್ಲಾರ್ಕ ಒಬ್ಬಾಕೆ ಒಬ್ಬಾಕೆ ಆಗ್ಬಿಟ್ಟಿನಿ ರೀ. ಏನು ಮಾಡೋದು ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅವಿಷ್ಟು ಬಟ್ಟೆ ಎಲ್ಲ ಯಾವ ತೊಗೋಬೇಕು ಯಾವೆಲ್ಲ ನೋಡ್ಕೊಂಡು ಬಟ್ಟೆ ತೊಗೋತೀನಿ ರೀ. ತೋರಿಸ್ತೀನಿ ರೀ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ. ಸೀರೆ ಎಲ್ಲ ಬಟ್ಟೆ ಗಿರಾಕಿ ಬಂದಿದ್ರು, ಬಟ್ಟೆ ಇಲ್ಲ ಬಿಲ್ಲ ಅವ್ರಿಟ್ಟು ಕಿತ್ತಾಡಿದ್ರು. ನಾನು ಕೂಡ ಇಷ್ಟು ಬಟ್ಟೆ ವಾಪಸ್ ಕೊಡ್ಬೇಕಂತ ತೊಗೊಂಡೀನಿ ರೀ. ವಾಪಸ್ ಅನ್ನೋಕ್ಕಿಂತ ಡ್ಯಾಮೇಜ್ ಭಾಳ ಬಂದವು ರೀ. ಡ್ಯಾಮೇಜ್ ಒಂದಿಷ್ಟು ಬಂದವು, ವಾಪಸ್ ಕೊಡು ಒಂದಿಷ್ಟು ಅದಾವು. ನೋಡ್ತೀನಿ ರೀ ಹೆಂಗಾರ ಅಲ್ಲಿ ಅವ್ರು ವಾಪಸ್ ಕೊಡಕ್ಕೆ ಬಂದಿಲ್ಲ, ಅರ್ಧ ಗಂಟೆ ಮಾಡಿಬಿಡ್ತಾರೆ. ನಾವು ತಂದಕ್ಕಿಂತ ಡಿಸ್ಕೌಂಟ್ ಇಷ್ಟು ಮುರಿದು ಮತ್ತು ಕಮ್ಮಿ ತೊಗೋತಾರೆ ಅವ್ರು. ನಮ್ಗೆ ಹಾಕಿದ ರೇಟ್ ಜಾಸ್ತಿ ಆಗಿರುತ್ತೆ, ತೊಗೊಳೋ ರೇಟ್ ಕಮ್ಮಿ ತೊಗೋತಾರೆ. ಯಾಕಿಲ್ಲ ಬಿಡು ಅಂತ ಅಷ್ಟು ಒಯ್ಯಾಕತ್ತಿ ನೋಡಿ, ಭಾಳ ದಿನದ ಅದಾವು. ಹಿಂಗಾಗಿ ಇದೊಂದು ನೈಟಿನೂ ಡ್ಯಾಮೇಜ್ ಆಗೈತೆ, ಅದನ್ನೊಂದು ಇಟ್ಕೋಬೇಕು. ಇವಿಷ್ಟು ಬಟ್ಟೆ ಮಡಚಬೇಕು, ಅಲ್ಲಿ ಮ್ಯಾಗ ಇಷ್ಟು ಬಟ್ಟೆ ಅಷ್ಟು ಮಡಚ್ಕೇರಿ ಮತ್ತು ಇದು ರೀ ಟ್ರಂಕೆಲ್ಲ ಎತ್ತಿಡಬೇಕು. ಇಷ್ಟು ಬಟ್ಟೆ ಎತ್ತಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ, ಬನ್ನಿ.
ನೋಡಿ ಸ್ನೇಹಿತರೆ, ನಮ್ಮ ಅಣ್ಣ ಮಗಳು ಕಲಾ ವೈಭವ 202. ಇದಕ್ಕೆ ಡ್ಯಾನ್ಸ್ ಕ್ಲಾಸಿಗೆ ಪ್ರೋಗ್ರಾಮ್ಗೆ ಸೇರ್ಕೋಬೇಕಂದ್ರೆ ಫೀಸ್ ಬಂದು 2000 ರೂಪಾಯಿ ಕಟ್ಟ್ಯಾರಂತ ನೋಡಿ ನಮ್ಮ ಅಣ್ಣಾರು. ಏನು ಪ್ರೈಸ್ ತೊಗೋತಾಳೋ ಬಿಡ್ತಾಳೋ ಎರಡನೇ ಮಾತ್ರ ಆಕಿ ಮಾಡೋ ಡ್ಯಾನ್ಸ್ ಮಾಡೋದು ಸ್ಟೆಪ್ಪಿಂಗ್ ನೋಡಿ, ಒಂದೊಂದು ಸ್ಟೆಪ್ಪೂ ಎಷ್ಟು ಸಖತ್ ಆಗ್ತಾಳೆ, ಮಸ್ತ್ ಆಗ್ತಾಳೆ ನೋಡಿ ನಮ್ಮ ಬಿಂದು. ನನ್ಗೆ ಭಾಳ ಇಷ್ಟ ಆಗಿಬಿಡ್ತು ರೀ ಡ್ಯಾನ್ಸ್. ಆಕಿ ಡ್ಯಾನ್ಸ್ ಮಾಡೋದು ನೋಡಿ ನಮ್ಮ ಶ್ರಾವಣಿ ಕೂಡ ಡ್ಯಾನ್ಸ್ ಕ್ಲಾಸಿಗೆ ಹಾಕಲಿಲ್ಲಲ್ಲ, ನಾನು ಒಂದು ಸ್ಕೂಟಿ ತೊಗೊಂಡು ಕೇರಿ ಈಕಿನೂ ನಮ್ಮ ಶ್ರಾವಣಿನೂ ಡ್ಯಾನ್ಸ್ ಕ್ಲಾಸಿಗೆ ಹಾಕಬೇಕು ಅನ್ನೋದು ಮೈಂಡ್ ಸೆಟ್ ನನಗೆ ಬಂದೈತೆ ನೋಡಿ. ನನಗೋಸ್ಕರ ನಾ ಸ್ಕೂಟಿ ಹೊಡಿಲಿಕ್ಕೂ ನನ್ನ ಮಗಳಿಗೋಸ್ಕರ ಸ್ಕೂಟಿ ತೊಗೊಂಡು ಕಲಿತು ಸ್ಕೂಟಿ ಹೊಡೆದು ಆಕಿನೂ ಡ್ಯಾನ್ಸ್ ಕ್ಲಾಸಿಗೆ ಹಾಕಿ ಕರ್ಕೊಂಬರೋದು ನನಗೆ ಎಷ್ಟು ಕಷ್ಟ ಬೇಕಾರೆ ಆಗಲಿ, ಆಕೆಗೂ ಡ್ಯಾನ್ಸ್ ಕ್ಲಾಸಿಗೆ ಹಾಕಿ ಡ್ಯಾನ್ಸ್ ಕಲಿಸ್ಬೇಕು ಅನ್ನೋದು ಈಕಿ ನೋಡಿ ಒಂಥರ ನನಗೆ ಆಸೆ ಆಗೈತೆ ನೋಡಿ ಸ್ನೇಹಿತರೆ. ಹಂಗೆ ಆ ಥರ ಡ್ಯಾನ್ಸ್ ಮಸ್ತ್ ಮಾಡಿದ್ಲು ಬಿಡಿ. ಈಗ ಆಕಿ ಡ್ಯಾನ್ಸ್ ಮಾಡೋದು ನೋಡಿ ನೋಡಿ ಹೆಂಗೆ ಹೆಂಗೆ ಮಾಡ್ತಾಳೆ. ಅದು ರೆಕಾರ್ಡ್ ತಕ್ಕಂಗೆ ಎಷ್ಟು ಮಸ್ತ್ ರೀ. ಸ್ಟೇಜಿನ ಮ್ಯಾಗ ಅಷ್ಟು ಮಂದಿ ಅದಾರ, ಎಲ್ಲ ಅದಾರ ರೀ. ಆದರೂ ಧೈರ್ಯ ಭಾಳ ಬೆರಿಕಿ ಆಕಿ. ನಮಗೆ ಯಾಕತ್ತಿ ಏನತ್ತಿ ಆಕಿ ಮಾತು ಕೇಳ್ಬೇಕು ರೀ, ಮಸ್ತ್ ಮಾತಾಡ್ತಾಳೆ, ಆ್ಯಕ್ಟಿವ್ ಆಗ್ಯದ ಆಕಿ ಫೋಟೋನು. ಮತ್ತು ನಿಮ್ಗೆ ಆ ವಿಡಿಯೋದ ಮ್ಯಾಗ ಶೇರ್ ಮಾಡಿರ್ತೀನಿ ರೀ ಆಕಿ ಯಾವ ಥರ ಅದಾನ. ಇಲ್ಲಿ ಟೇಜಿ ಮ್ಯಾಗ ಅಷ್ಟೊಂದು ಕಾಣಲಾಗೈತೆ. ಇದೇ ಡ್ರೆಸ್ಸಿನ ಮ್ಯಾಗ ಆಕಿ ಯಾವ ಥರ ರೆಡಿ ಆಗ್ಯಾಳ ಹೆಂಗಿಲ್ಲ ಅಂತ ಶೇರ್ ಮಾಡಿರ್ತೀನಿ ನೋಡಿ. ಡ್ಯಾನ್ಸ್ ನೋಡಿ ಎಷ್ಟು ಮಸ್ತ್ ಮಾಡ್ತಾಳೆ ಆಕಿ. ಏಟ್ ಅದಾಳ್ರಿ ಈಗ 5.5 ವರ್ಷನಾಗ ಅದಾಳ್ರಿ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಶ್ರಾವಣಿಕ್ಕಿಂತ 2 ವರ್ಷ ಸಣ್ಣಕಿ ಆಕಿ. ಶ್ರಾವಣಿ 8ರಾಗೈತೆ, ಆಕಿಗೆ 6 ಆಗೈತ್ರಿ ಈಗ. ಎಷ್ಟು ಸಖತ್ ಮಾಡ್ತಾಳ್ರಿ ನಮ್ಮ ಶ್ರಾವಣಿಕ್ಕಿಂತ ಭಾರಿ ಟ್ಯಾಲೆಂಟ್ ಅದಾಳ್ರಿ ಆಕಿ. ಡ್ಯಾನ್ಸ್ನಾಗ ಆಗಿರ್ಬೋದು, ಮಾತ್ನಾಗ ಆಗಿರ್ಬೋದು, ಶಾಲ್ಯಾಗ ಆಗಿರ್ಬೋದು, ಎಲ್ಲ ಟ್ಯಾಲೆಂಟ್ ಭಾಳ ಐತೆ ನೋಡಿ ಆಕಿಗೆ. ಇರಲಿ ಸ್ನೇಹಿತರೆ, ನಾವು ಮಾತ್ರ ಏನೂ ಕಲ್ತಿಲ್ಲ, ಓದಿಲ್ಲ, ನಮಗೂ ಏನೂ ಇಲ್ಲ. ಅಕ್ಕಿಯಾರ ಕಲೀಲಿ ಚಂದಾಗಿ, ಅಕ್ಕಿಯಾರ ಒಬ್ಬೇಕ್ ಸೊಸೆ ಅದಾಳ್ರಿ, ಮುದ್ದು ಮುದ್ದಾಗಿ ಚಂದ ಬೆಳೀಲ್ರಿ. ಒಬ್ಬ ಅಳಿಯ ರೀ, ಒಬ್ಬಾಕಿ ಸೊಸೆ ನೋಡಿ ನಮ್ಗೆ. ನಮ್ಮ ಅಣ್ಣಗ ರೀ ಮಗ ಒಂದು ಮಗಳು ಒಂದು ಐತ್ರಿ. ನಮಗಿರೋದು ಒಂದು ಸೊಸೆ ಒಂದು ಅಳಿಯ ನೋಡಿ. ಇನ್ನೂ ಅವ್ರ ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ, ಇನ್ನೊಬ್ಬ ಅಳಿಯ ಆದ್ರೆ ಸಾಕು ರೀ. ಈಕೆ ಒಬ್ಬಾಕೆ ಮುದ್ದಿನ ಸೊಸೆ ಒಬ್ಬಾಕೆ ಇಲ್ರಿ ನಮ್ಗೆ. ನಮ್ಮ ಅಣ್ಣನೂ ಒಬ್ಬ ಅದಾನಲ್ರಿ, ಹಿಂಗಾಗಿ ಎರಡು ಗಂಡಾದ್ರೆ ನಮ್ಮ ಅಣ್ಣ ಜೋಡಾಗುತ್ತೆ, ಭೇಷ್ ಆಗುತ್ತೆ ನೋಡಿ. ನಂಗೆ ಅದೇ ಆಸೆ ಐತೆ. ಇನ್ನೊಂದು ಏನಾದರೂ ಆತಂದ್ರೆ ಇನ್ನು ಎರಡಕ್ಕೆ ಆಪ್ರೇಷನ್ ಮಾಡಿಸ್ಕೊತೀನಿ ಅಂದ್ರೆ ನಮ್ಮ ವೈನಿಯರು ಬೇಡ, ನಾವು ಇನ್ನೊಂದು ಆಗಲಿ, ನಮ್ಮ ಅಣ್ಣ ಒಬ್ಬನೇ ಅದಾನ, ಇನ್ನೊಬ್ಬ ನಮ್ಮ ಅಣ್ಣಗೆ ಒಬ್ಬ ಇವನು ಒಬ್ಬನೇ ಆಗೋದು ಬೇಡ, ಜೋಡಾಗಲಿ ಅಂಥೇಳಿ ನಾವೇ ಹೇಳಿ ಹೇಳಿ ಬಿಡ್ಸೀವಿ ರೀ. ಮೂರನೇದು ಯಾವ್ದಾದರೂ ಆಕೆ ಆಪ್ರೇಷನ್ ಮಾಡಿಸ್ಕೊತಾಳೆ. ಹಿಂಗಾಗಿ ನಮ್ಮಪ್ಪನೂ ಹುಟ್ಟಿ ಬಂದಂಗೆ ಆಗತ್ತೆ ರೀ. ನಮ್ಮ ಗಂಡು ಹುಟ್ತಂದ್ರೆ ನಮ್ಮಪ್ಪ ಹುಟ್ಟಿ ಬಂದಂತ ನಮಗೂ ಅನ್ಸುತ್ತೆ. ಇಬ್ಬರು ನಮ್ಮ ಅಣ್ಣಾಗ, ನಮ್ಮ ಅಣ್ಣನೂ ಒಬ್ಬನೇ, ನಮ್ಮ ಅಣ್ಣನೂ ಒಬ್ಬನೇ ಮತ್ತು ಇವನು ಒಬ್ಬನೇ ಆಗ್ತಾನೆ, ಹಿಂಗಾಗತ್ತೆ ರೀ. ಅದಕ್ಕೆ ನಾವಿಬ್ರು ಹೆಣ್ಮಕ್ಳು ಅದೀವಿ ರೀ, ಅಣ್ಣ ಒಬ್ಬನೇ ಅದಾನ. ಈಕೆ ಒಬ್ಬಾಕೆ ಏನು ಮಾಡು, ಇಬ್ಬರು ಗಂಡು ಮಕ್ಳು ಆಗಲಿ ಅನ್ನೋದು ನನ್ನ ಆಸೆ ಐತಿ ಸ್ನೇಹಿತರೆ. ಅದು ನನ್ನ ಆಸೆ ಐತ್ರಿ, ದೇವ್ರ ಆಸೆ ಹೆಂಗೈತೋ ಗೊತ್ತಿಲ್ಲ. ಆದ್ರೆ ನಮ್ಮ ಮಮ್ಮಿ ಮಾತ್ರ ಭಾಳ ಇಷ್ಟ ಆತು ನೋಡಿ. ನಾವು ಆಕಿಗೆ ಯಾರೋ ಬಿಂದು ರೀ ಆಕಿ ಹೆಸರು, ಬಿಂದು ಅಂತ ಕರೆಯಲ್ಲ ರೀ, ಅಮ್ಮಿ ಅಮ್ಮಿ ಅಂತ ಕರಿತೀವಿ ರೀ. ಅಮ್ಮಿ ಮಮ್ಮಿ ಅಂತ ಕರಿತೀವಿ ರೀ. ಆಕಿ ಭಾಳ ಬೆರಿಕದ. ಬಿಂದು ಅನ್ನೋದು ಕಮ್ಮಿ ಎಲ್ಲ ನಮ್ಮ ಮನ್ಯಾಗ ರೀ. ಅಮ್ಮು ಅಂತಾರೆ ರೀ, ನಾನು ಅಮ್ಮಿ ಅಂತೀನಿ, ನಮ್ಮ ಅಣ್ಣಾರು ಅಮ್ಮು ಅಂತಾರೆ, ಆ ಮಮ್ಮಿಯವ್ರ ಪಪ್ಪ ಅಮ್ಮು ಅಂತಾರೆ, ನಾ ಅಮ್ಮಿ ಅಂತೀವಿ ನೋಡಿ. ನಾವು ಅಷ್ಟು ಬೇರೆ ಕರಿತೀನಿ ರೀ. ಅವ್ರ ಮಮ್ಮಿ ಪಪ್ಪ ಅಮ್ಮು ಅಮ್ಮು ಅಂತಾರೆ ರೀ. ನೋಡಿ ಆಕಿ ಡ್ಯಾನ್ಸ್ ಹೆಂಗೆ ಹಾಕ್ತಾಳೆ ನೋಡಿ. ಆಕಿ ವಯಸ್ಸು ಏಟು, ಆಕಿನ ಕೋತ್ ಏಟು, ಆಕಿ ಮಾತು ಏಟು, ಆಕಿ ಮಾಡೋ ಡ್ಯಾನ್ಸ್ ನೋಡಿ ಎಷ್ಟು ಸಖತ್ತಾಗತ್ತೆ. ನನಗೆ ಮಾತ್ರ ಇಷ್ಟು ಆಕಿನ ಡ್ಯಾನ್ಸ್ ನೋಡಿ ನನಗೆ ಇಷ್ಟು ವಿಚಾರ ಮೈಂಡ್ ಸೆಟ್ ನನಗೆ ಓಡ್ತ್ರಿ. ನಮ್ಮ ಶ್ರಾವಣಿನೂ ಕಲಿಸ್ಬೇಕಲ್ಲ, ನಮ್ಮ ಶ್ರಾವಣಿನೂ ಕಲಿಬೇಕಲ್ಲ ಅಂತ ನೋಡಿ ಆಕಿ ಟ್ಯಾಲೆಂಟಿಗೆ ಆಕಿ ಮಾಡ್ತಾಳೆ ಡ್ಯಾನ್ಸ್. ಅದು ನಮ್ಮ ಟ್ಯಾಲೆಂಟಿಗೆ ಅನ್ಸುತ್ತೆ. ಆಕಿ ನಮ್ಮ ಶ್ರಾವಣಿನೂ ನಾವು ಹಚ್ಬೇಕು, ನಮ್ಮ ಶ್ರಾವಣಿನೂ ಈಗ ಮುಂದೊಂದು ದಿನ ಈ ಥರ ಮಾಡ್ಬೇಕನ್ನೋದು ನನ್ನ ಆಸೆ ನೋಡಿ. ನೋಡಿ ಇನ್ನೊಬ್ರು ನೋಡಿ ನಾವು ಮಾಡ್ಬೇಕು ನೋಡಿ. ಡ್ಯಾನ್ಸ್ ಮುಗೀತ್ರಿ ಆಕಿದು. ಮತ್ತು ಇದು ಇಲ್ಲೇ ತುಮಕೂರ ನೋಡಿ, ತುಮಕೂರಾಗನೇ ಡ್ಯಾನ್ಸ್ ಇದ್ದು ಅಂತ ಗಣೇಶ ನೋಡಿ ಇಲ್ಲೇ ಐತೆ ನೋಡಿ ಏಕಾದಶಿ. ಓ ಇದು ವರ್ಷದ ವೈಕುಂಠ ಏಕಾದಶಿ ದಿನ ರೀ ಇದು. ಆಕಿ ಹೆಂಗೆ ಮಾಡ್ತಾಳೆ ಅವೆಲ್ಲ ರೆಕಾರ್ಡ್ ಇರ್ಬೇಕಿತ್ತು ರೀ ನಗೋದು ಹೆಂಗೆ ರೀ ಮಸ್ತ್ ಇತ್ತು ನೋಡಿ ಚುಪ್ಪ ಮಸ್ತ್ ಮಾಡ್ತಾರೆ ಇವು ಹುಡ್ರು ಗ್ರೂಪ್ನ್ಯಾಗ ಆಕಿ. ಇಲ್ಲಿ ಮಾಡೋದು ದೊಡ್ಡಗದಲ್ಲ ಸ್ನೇಹಿತರೆ, ಗ್ರೂಪ್ನ್ಯಾಗ ಯಾರಾದರೂ ಮಾಡ್ಬೋದು. ಅಲ್ಲಿ ಸಾವಿರಾರು ಜನದ ಮುಂದೆ ಒಬ್ಬಳೇ ಡ್ಯಾನ್ಸ್ ಮಾಡಿ ಅದು ಭಾಳ ಇನ್ನು ಭಾಳ ಭಾಳ ಮನ್ಸಿಗೆ ಟಚ್ ಆಗೈತೆ ನೋಡಿ ಆಕಿ ಡ್ಯಾನ್ಸ್ ಮಾಡಿದ್ದು ಒಬ್ಬಳೇ. ಇಲ್ಲಿ ಬಿಡಿ ಗ್ರೂಪ್ನ್ಯಾಗ ಎಷ್ಟೆಲ್ಲ ಹುಡ್ರದವು ಮಾಡ್ಯಾಳ. ಅಲ್ಲಿ ಅಂಥ ಟೇಜಿ ಮ್ಯಾಗ ಒಬ್ಬಾಕೆ ಮಾಡಿದ್ದು ಹೇಳ್ರಿ ತುಮಕೂರಾಗ. ಭಾಳ ಖುಷಿ ಆಯ್ತು ರೀ. ಏನೋ ಒಂದು ಮಸ್ತ್ ಮಾಡ್ಯಾಳಲ್ಲ ನಮ್ಮ ಸೊಸೆ ಅನ್ನೋದು ಒಂದು ಹೆಮ್ಮೆ ಆಯ್ತು ನೋಡಿ. ಆಕಿ ಬೆಳೆದ್ರೆ ನಮಗೂ ಒಂಥರ ಹೆಮ್ಮೆ ಅಲ್ಲ ಸ್ನೇಹಿತರೆ. ನನಗೂ ಖುಷಿ ಆಗೈತೆ ರೀ. ಆದ್ರೆ ನಮ್ಮ ಶ್ರಾವಣಿನೊಂದು ಡ್ಯಾನ್ಸ್ ಕ್ಲಾಸಿಗೆ ಹಾಕಬೇಕನ್ನೋ ಆಸೆನೂ ಆಗೈತೆ ನೋಡಿ. ಆಕಿನಿಂದನೇ ಆಸೆ ಆಗಿದ್ರಿ ಅದು. ಅದಕ್ಕೆ ಆಕಿ ನೋಡೋಣ ಸ್ನೇಹಿತರೆ, ಲೋನ್ ಮ್ಯಾಗಾರ ಒಂದು ಸ್ಕೂಟಿ ತೊಗೊಂಡು ಸ್ಕೂಟಿ ಹೊಡ್ಯಾಕೆ ಕಲಿಬೇಕು. ಸ್ಕೂಟಿ ಬರಲ್ಲ ರೀ ನನಗೆ, ಹಿಂಗಾಗಿ ಬಿಟ್ಟೀನಿ. ಸ್ಕೂಟಿ ಹೊಡ್ಯಾಕೆ ಕಲಿತ್ರೂ ಅದು ಡ್ಯಾನ್ಸ್ ಆಕಿಗೆ ಕರ್ಕೊಂಬರೋದು ಕಳ್ಸಕ್ಕೆ. ನಾನು ಒಂದಿನ ಸಂತಿಗೆ ಹೋಗ್ಬೇಕಂದ್ರೇ ನಡ್ಕೋತ ಹೋಗಿ ನಡ್ಕೋತ ಬರ್ತಿರ್ತೀವಿ ರೀ ಒಮ್ಮೊಮ್ಮೆ. ದಿನಾ ಆಕಿ ನಡ್ಕೋತ ಹೋಗಿ ನಡ್ಕೋತ ಕರ್ಕೊಂಬರೋದಾಗಲ್ಲ ಸ್ನೇಹಿತರೆ. 4-5 ಕಿಲೋಮೀಟ್ರ್ ದೂರ ಆಗುತ್ತೆ. ಯಾವಾಗಾರ ಒಂದಿನ ಹೋಗ್ಬೇಕಂದ್ರೆ ಮುದ್ದೆ ಸಿಕ್ಕಾಪಟ್ಟೆ ಬೇಸ್ರ ಆಗುತ್ತೆ. ಹಿಂಗಾಗಿ ಅದಕ್ಕೆ ಹೆಂಗೆ ಮಾಡೋದು ಅಂತ ಸಿಟಿ ಒಳಗಿದ್ರೆ ಮಕ್ಳು ಎಲ್ಲ ಥರ ಕಲಿತಾವ್ರಿ. ಹಳ್ಳಿ ಕಡೆ ಏನಿರಲ್ಲ ನೋಡಿ, ಡ್ಯಾನ್ಸ್ ಕ್ಲಾಸ್ ಇರಲ್ಲ, ಏನಿರಲ್ಲ. ಹಿಂಗಾಗಿ ನೋಡ್ಕೊಂಬನ್ನಿ ಸ್ನೇಹಿತರೆ, ನಮ್ಮ ಅಣ್ಣ ಮಗಳು ಹೆಂಗೆ ಡ್ಯಾನ್ಸ್ ಮಾಡಿದ್ಲು ಹೆಂಗಿಲ್ಲ ನಮ್ಮ ಬಿಂದು ಅನ್ನೋದು ಕಮೆಂಟ್ ಹಾಕಿ. ಬಿಂದು ಅಮ್ಮಿ ಅಮ್ಮು ನೋಡಿ ಆಕಿನ ಹೆಸ್ರು ಎಷ್ಟದ ನೋಡಿ, ಇಲ್ಲದ ನೋಡಿ ಈಕಿ ನೋಡಿ ಇಲ್ಲದಾಳ. ಆಕಿನ ಫೋಟೋನು ಮ್ಯಾಗ ಶೇರ್ ಮಾಡಿರ್ತೀನಿ, ನೋಡ್ಕೊಂಬನ್ನಿ. ನೋಡಿ ಯಾವ ಥರ ಮಾಡ್ತಾಳೆ ನೋಡಿ, ಮೈ ಮಸ್ತ್ ತೋರಿಸ್ತಾಳ್ರಿ ಆಕಿ. ಆಕಿ ಜಾತ್ರೆ ಪಾತ್ರೆ ಬಂದ್ರೆ ಆಕಿನ ಕೂಡ ಮಾತಾಡ್ಸ್ತಿರ್ತೀನಿ ರೀ. ಮಾತಾಡಿ ನೀವು ಕೂಡ ಬನ್ನಿ ನೋಡ್ಕೊಂಬನ್ನಿ. ಮ್ಯೂಜಿಕ್ ಕುಂದಿರ್ತೀನಿ ರೀ ನಾನು ಕೂಡ. ಎಷ್ಟಂತ ಮಾತಾಡ್ರಿ, ವಯಸ್ಸವ್ರು ಕೊಡೋಕ್ಕಾಗಲ್ಲ. ಆಕಿನ ಡ್ಯಾನ್ಸ್ ಮಾಡೋದು ನೋಡಿ ನನ್ನ ಮಾತ್ರ ಇದನ್ನು ಸ್ವಲ್ಪ ಇದು ವಯಸ್ಸವ್ರು ಕೊಟ್ರು ಇದು ಒಂದು ಯಾವ್ದಾರು ಮ್ಯೂಜಿಕ್ ಕುಂದಿಸಿ ಮಸ್ತ್ ಆಗುತ್ತೆ ಅಂತ ಅನ್ಸಾಕತ್ತೈತೆ. ಬನ್ನಿ ನೋಡ್ಕೊಂಬನ್ನಿ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಅಣ್ಣನ ಮಗಳು ಡ್ಯಾನ್ಸ್ ಹೆಂಗೆ ಮಾಡ್ತಾರೆ ಹೆಂಗಿಲ್ಲ ಅಂತ ಈಕಿ ನೋಡಿ ಇಲ್ಲಿ ನೋಡಾಕತ್ತಿರ್ಬೇಕು. ಈಕಿನ ಮಸ್ತ್ ಆಡೋಕಿನ ಕೂಡ ಡ್ಯಾನ್ಸ್ ಮಸ್ತ್ ಮಾಡ್ತಾಳೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗೈತೆ ಅಂತ ಎಲ್ಲರಿಗೂ ಅನ್ಕೊಂಡಿನಿ. ವಿಡಿಯೋ ಇಷ್ಟ ಆಗೈತೋ ಇಲ್ಲ ಅಂತ ಕಮೆಂಟ್ ಹಾಕಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ. ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಫುಲ್ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you so much. ಆದಷ್ಟು ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತೀರಿ ಅನ್ನೋದು ನನಗೆ ವಿಶ್ವಾಸ ಐತೆ. ಮಾಡೇ ಮಾಡ್ತೀರಿ ಅನ್ನೋದು ಒಂದು ಇದು ಐತೆ ಸ್ನೇಹಿತರೆ. ಮಾಡಿ. ಇನ್ನೂ ಅಮ್ಮ ಡ್ಯಾನ್ಸ್ ಮಾಡಕತ್ತ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ನೋಡಿ.